ತಮಗೆಲ್ಲರಿಗೂ ಪ್ರಣಾಮಗಳು. ಇಂದು ಸಿದ್ಧಾಸನವನ್ನು ಕುರಿತು ನೋಡೋಣ. ಮೊದಲಿಗೆ ಎರಡು ಕಾಲುಗಳನ್ನು ಅಗಲ ಚಾಚಿ ಬಲಗಾಲ ಹಿಂಬಡವನ್ನು ನಮ್ಮ ಮೂಲಾಧಾರ ಸ್ಥಾನದಲ್ಲಿ ಹಾಕಿ ಎಡಗಾಲನ್ನು ಈ ರೀತಿಯಾಗಿ ಒಳಗಡೆ ಪಾದಗಳನ್ನು ಸೇರಿಸಿ ನೇರವಾಗಿ ಕುಳಿತುಕೊಂಡು ಧ್ಯಾನ ಮಾಡುವುದರಿಂದ ಇದು ನಮ್ಮ ಬ್ರಹ್ಮಚರ್ಯ ಪರಿಪಾಲನೆಗೆ ಬಹಳ ಉತ್ತಮವಾಗಿರುವಂಥದ್ದು. ಕುಂಡಲಿನಿ ಶಕ್ತಿ ಜಾಗೃತಗೊಳ್ಳೋದಕ್ಕಾಗಿ ಬಹಳಷ್ಟು ಲಾಭಕಾರಿಯಾಗಿರುವಂಥದ್ದು ಮತ್ತು ಮುಖದಲ್ಲಿ ಇದರಿಂದ ತೇಜಸ್ಸನ್ನು ಹೆಚ್ಚಿಸ್ತಿದೆ. ಸಕಾರಾತ್ಮಕ ವಿಚಾರಗಳನ್ನು ಉತ್ಪನ್ನ ಮಾಡಿ ಮನಸ್ಸನ್ನು ಆಧ್ಯಾತ್ಮಿಕ ಲೋಕದ ಕಡೆ ಕಂಡು ಕೊಂಡೊಯ್ಯುತ್ತದೆ ಮತ್ತು ಇದರಿಂದ ಮನಸ್ಸಿಗೆ ಶಾಂತಿ ಸಿಗುತ್ತದೆ. ಇದರಿಂದ ಶಾರೀರಿಕ, ಮಾನಸಿಕ, ಬೌದ್ಧಿಕ ಆರೋಗ್ಯಗಳು ನಿರ್ಮಾಣವಾಗ್ತಿವೆ. ಸಿದ್ಧಾಸನ ಎಲ್ಲ ಆಸನಗಳ ರಾಜಾಸನ ಇದು. ಇದು ಕುಂಡಲಿನಿ ಶಕ್ತಿ ಜಾಗೃತಕ್ಕೆ, ಮುಖದ ಸೌಂದರ್ಯ ಹೆಚ್ಚಿಸುವುದಕ್ಕೆ, ಜೀವನದಲ್ಲಿ ಉತ್ಸಾಹ, ಸ್ಫೂರ್ತಿ, ಪ್ರೇರಣೆ ದೊರಕುವುದಕ್ಕೆ ಮತ್ತು ಆಧ್ಯಾತ್ಮಿಕದ ಉನ್ನತಿಗೆ ಭಾಳ ಉತ್ತಮವಾಗಿರುವಂಥದ್ದು ಸಿದ್ಧಾಸನ. ಸಿದ್ಧಾಸನವನ್ನು ಹಾಕಿಕೊಂಡು ನಾವು ಕೈಗಳನ್ನು ಜ್ಞಾನ ಮುದ್ರೆಯಲ್ಲಿಟ್ಟುಕೊಂಡು ಧ್ಯಾನವನ್ನು ಮಾಡೋದ್ರಿಂದ ಧ್ಯಾನ ನಮಗೆ ಬೇಗ ಧ್ಯಾನದಲ್ಲಿ ಪ್ರವೇಶಿಸಿ ಧ್ಯಾನದ ದಿವ್ಯಾನಂದ ಮತ್ತು ಪರಮಶಾಂತಿ ದೊರಕ್ತದೆ. ಬೆನ್ನು ಕುತ್ತಿಗೆ ನೇರವಾಗಿಟ್ಟುಕೊಂಡು ಒಂದು ಐದು ನಿಮಿಷ ಪ್ರತಿನಿತ್ಯ ಈ ಆಸನದಲ್ಲಿ ಧ್ಯಾನ ಮಾಡೋದ್ರಿಂದ ನಮ್ಮ ಶಕ್ತಿ ಊರ್ಧ್ವಮುಖಗೊಳ್ಳುತ್ತದೆ, ಸ್ವಪ್ನದೋಷ ನಿವಾರಣೆ ಆಗ್ತದೆ. ಬ್ರಹ್ಮಚರ್ಯ ಪರಿಪಾಲನೆಗೆ ಭಾಳಷ್ಟು ಉತ್ತಮವಾಗಿರುವ ಆಸನ ಸಿದ್ಧಾಸನ. ಈ ರೀತಿಯಾಗಿ ಇದನ್ನು ಪ್ರತಿನಿತ್ಯದಲ್ಲಿ ನಾವು ಅಭ್ಯಾಸವನ್ನು, ಸಾಧನೆಯನ್ನು ಮಾಡ್ತಾ ಹೋಗೋದು. ನಮಸ್ಕಾರ.